Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದರ್ಗಾಕ್ಕೆ ಹೋಗಿ ಬಂದೆ ನಾನು. ಆರಿಪ ಹಾಲು ಬಿಸಿ ಮಾಡ್ಯಾಳ, ಚಹಾ ಮಾಡ್ಯಾಳ್ರಿ. ಆಮೇಲೆ ನಾನು ಸ್ವಲ್ಪ ಇದನ್ನು ಕಾಸ್ಕೊಳಕತ್ತೀನಿ ರೀ, ಬಿಸಿನೀರು ಕುಡಿಯಾಕ್ರಿ. ಕುಡ್ದು ಆಮೇಲೆ ಕಡೆ ಚಹಾ ಕುಡಿತೀನಿ ರೀ.
ಬಿಸಿನೀರು ಕುಡಿಯತಿ ಮಮ್ಮಿ?
ಬಿಸಿನೀರು ಬಿಸ್ ಬಿಸಿನೀರು ಕುಡಿಯೋದ್ರಿಂದ ಭಾಳ ಉಪಯೋಗ ಅದಾವಮ್ಮ.
ಹ್ಞೂ
ಹ್ಞೂ ಎದೆ ಉರಿತ ಬರಂಗಿಲ್ಲ ಜಾಸ್ತಿ. ನಾನು ಇಲ್ಲಿ ಪಿತ್ತದ ಜಾಸ್ತಿ ಗುಳಿಗೆ ತೊಗೊಳೋದಿಲ್ಲ ನಾನು. ಭಾಳ ದಿನಕ್ಕೆ ನನಗೆ ಅದು ಹೊಟ್ಟೆ ಝಳ ಝಳ ಹಂಗೆ ಹಿಂಗೆ ಆದಾಗ ಅಷ್ಟೇ ಒಂದು ಗುಳಿಗೆ ತೊಗೊತೀನಿ ನಾನು. ಇಲ್ಲ ತನ್ನ ಪಿತ್ತದ ಗುಳಿಗೆನ ಜಾಸ್ತಿ ತೊಗೊಳಂಗಿಲ್ಲ ನಾನು. ಆಮೇಲೆ ಕಡೆ ಸ್ವಲ್ಪ ವಾರದಾಗ ಎರಡು ಸಲ ಜೀರಿಗೆ ಹಾಕಿ ಕುದಿಸಿ ಅದನ್ನು ಕುಡಿಬೇಕು.
ಹ್ಞೂ
ಡೈಜೆಷನ್ ಅದೆಲ್ಲ ಒಟ್ಟು ಆರೋಗ್ಯಕ್ಕೆ ಒಳ್ಳೇದಮ್ಮ ಅದು. ಆ ಥರನ ನಾನು ವಾರದಾಗ ಒಂದು ಸಲ ಅದು ಕುಡಿಯಾಕತ್ತೀನಿ ಈಗ. ಇದನ್ನಂತೂ ಡೈಲಿ ಇರೋದಲ್ಲ ಇದು ಬಿಸಿನೀರು.
ಹ್ಞೂ
ಬಿಸಿನೀರಂತೂ ಡೈಲಿ ಕುಡಿದ್ಬಿಡ್ತೀನಿ ರೀ. ಕುಡಿದ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಕಡೆ ಸ್ವಲ್ಪ ಚಹಾ ಕುಡಿತೀನಿ ರೀ. ಅಂದ್ರೆ ಚಲೋ ಅನಿಸ್ತೈತಿ. ನೀನು ಕುಡಿದಿರ್ಬೇಕಿಲ್ಲ ಬಿಸಿನೀರು?
ಇಲ್ಲ, ನಾ ಚಾ ಕುಡಿದ್ವಿ ಬಿಸಿ ಬಿಸಿ.
ಒಂದು ಗ್ಲಾಸ್ ಬಿಸಿ ಬಿಸಿ ಚಹಾ ಕುಡಿದೆ. ಚಹಾ ಕುಡಿಯೋ ಮುಂಚೆಕ ನೀನು ಬಿಸಿನೀರು ಹೋಗಲ್ಲ ಅಂದ್ರೆ ಒಂದು ಗ್ಲಾಸ್ ತಣ್ಣೀರ ಕುಡಿಬೇಕಮ್ಮ.
ಹ್ಞೂ
ಹ್ಞೂ ಕುಡಿಬೇಕು. ಇಲ್ಲಾಂದ್ರೆ ಚಹಾ ಎದೆ ಮೇಲೆ ಕುಂತಂಗಾಕೈತಿ. ಭಾಳ ಸುಡಾಕತ್ತಾವ ಇವು ನೀರು.
ಕುಡಿದು ಬಿಡ.
ತಾಟ್ ನೋಡ್ಕೊಂಡೇನಿ.
ಬಿಸಿ ಬಿಸಿ.
ಅಯ್ಯೋ, ಅಷ್ಟು ಬಿಸಿ ಕುಡಿಬಾರ್ದು, ಆರಿಸ್ಕೋಬೇಕು ಅವನ್ನ.
ಹ್ಞೂ
ಹ್ಞೂ ಇವಾಗ ನಾನು ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದಿರ ಅರಿಪ, ನಾನು ಕುಡಿ ಹಾಕಿ ಬಂದಿರಪ್ಪ. ನಾನು ಹೋಗ್ಬೇಕಿಲ್ರಿ, ಇಬ್ಬರು ಕಡೆ ಭಾಳ ಇದ್ವು. ಒಣ ಹಾಕಿ ಹೋಗಿದ್ದೆ ನಾನು. ನೀ ಏನು ಮಾಡಕತ್ತೀವ? ಆಲೂಗಡ್ಡೆ ಪಲ್ಯ.
ಹ್ಞೂ
ಹ್ಞೂ ಅರ್ಶಿಯ ಬಾಂಡೆ ತೊಳಕ್ಕೆ ಹೋಗ್ಯಾನ. ಈ ಒಂದು ಬುಟ್ಟಿ ಖಾಲಿ ಮಾಡ್ಬೇಕಾಯ್ತವ ಬಾಂಡೆದು. ಮತ್ತೆ ತೊಗೊಂಬಂದಿದ್ದೆ ಇಡ್ತಾ ಹಾಕಿ ಅಷ್ಟು ಬರೀ ಬಾಂಡೆ ಬಾಂಡೆ ಹಾಕೋ ನೋಡು ಕೆಳಗೆ. ಇದು ಮಾಡ್ತೀನಿ ನಾನು ತೋಸಿ ಚುಮ್ಮರಿ. ನಿನ್ನೆ ಚುಮ್ಮರಿಗೆ ಇದು ಮಾಡಿದ್ನಲ್ಲ ಗ್ರೇವಿ, ಹಂಗೈತೆ ಅದು.
ಹೌದಾ? ಹಂಗೆ.
ಅದು ತೋಸಿ ಹಚ್ಚಿಬಿಡ್ತೀನಿ ಅದ್ರಾಗ, ಹೌದಿಲ್ಲ?
ಹ್ಞೂ
ಫ್ರಿಜ್ನೊಳಗೆ ಇಟ್ಟಿನಿ ಅದನ್ನು. ಈಗ ಇದನ್ನ ಸ್ವಲ್ಪ ಬಿಸಿ ಮಾಡೋಣ ರೀ. ಬಿಸಿ ಮಾಡಿ ಚುಮ್ಮರಿ ತೋಸಿ ಹಚ್ಚಿದ್ರೆ ಸೂಪರ್ ಆಕರಿ ತೋಸಿ ಚುಮ್ಮರಿ. ಮನೆಯೊಳಗೆಲ್ಲ ಕೆಲಸ ಮುಗೀತ್ರಿ. ನಮ್ಮ ಮನೆಯವರು ಪೇಂಟ್ ಡಬ್ಬಿನ ಒಯ್ಬೇಕನ್ನ ಏನು ಕೆಲಸ ಮೇಲೆ ಹೊಂಟಾರ್ರಿ. ನಾನು ಬರ್ತೀನಿ ಅಂತ ಹೇಳಿದೆ, ಕರ್ಕೊಂಡು ಹೋಗಕತ್ತಾರ. ಬರ್ರಿ.
ಈ ಕೆಲಸ ಮಾಡ್ತಾಳ.
ಇಲ್ಲಿ ಬರ್ರಿ, ಬರಲ್ರಿ. ಮೂರು ಮಂದಿ ಗಾಡಿ ಒಳಗೆ ಹೆಂಗೆ ಹೋಗಕತ್ತಿ?
ಇಲ್ಲ, ಮಾಯನ ಕೇಳುವುದ.
ಬ್ಯಾಡ ಬರ್ರಿಪ್ಪ, ಬೇಡ ರೀ, ಇಲ್ಲಿ ಚಲೋ ಇರಂಗಿಲ್ಲ ರೀ ಮಾವಿನ ಹಣ್ಣು. ಹ್ಞೂ ಇವತ್ತು ಲಿಂಗರಾಜ್ನವ್ರ ಸಂತಿ ಐತೇನ್ರಿ? ಏನು ತೊಗೊಳಕ್ಕೆ ಏನು ರೀ? ಶೇಂಗಾ ಕೇಳಾಕತ್ತಾರ ಶೇಂಗಾ. ಇಲ್ಲಿ ಬಂದು ನಾನು ಟೊಮೆಟೊ ಹಣ್ಣು ತೊಗೊಂಡ್ರಿ. ಆಮೇಲೆ ಕಡೆ ನಮ್ಮ ಮನೆಯವರು ಮಾವಿನ ಹಣ್ಣು ತೊಗೊಂಡ್ರೆ ಒಂದು ಎರಡು ಬಾಕ್ಸ್ ರೀ ತೊಗೊಂಬಂದಿ ನೋಡ್ರಿ. ಮತ್ತು ಕಬ್ಬಿನ ಹಾಲಿನ ಕಡೆ ಬಂದಿತ್ತಾಳ್ರಿ. ಈಗ ಕಬ್ಬಿನ ಹಾಲು ತೊಗೊಂತೀರಿ ಬೇಡ್ರಿ? ಇವಾಗ ಹೋಗಿ ಬಂದಿರಿ ನಾವು. ಸಂತಿ ಅಷ್ಟ ಮಾಡ್ಕೊಂಬಂದ್ರಿ. ಟೊಮೆಟೊ ಹಣ್ಣು ಏನು ಶೇಂಗಾದೇನೋ ಬಾ ಮಾವಿನ ಹಣ್ಣು ತೊಗೊಂಡ್ರಿ ಮನೆಯವರು. ಅಲ್ಲಿ ಕೆಲ್ಸದ ಮ್ಯಾಗ ಹೋಗ್ಲಿಲ್ಲ ಅವ್ರು, ಏನೋ ಎಲ್ಲೇ ಹೋಗಾಕತ್ತೀವಿ ಅಂತ ಫೋನ್ ಹಚ್ಚಿದ್ರಿ. ಹಾಗಾಗಿ ವಾಪಸ್ ಬಂದ್ಬಿಟ್ಟಿರಿ ನಾವು. ಇದು ಶೇಂಗಾ ತೊಗೊಂಬಂದಿನಿ ಅಂದ್ರೆ ಹುಡುಗರು ಹುರಿದು ಕೊಡಮ್ಮ ಅವ್ನು ಅನ್ನಕತ್ತಾರೆ. ಹ್ಞೂ ಅಂತೇಳಿ ಒಂದು ಸ್ವಲ್ಪ ಹುರಿದು ಕೊಡ್ತೀನಿ ರೀ. ಹಸಿ ಅದಾವ್ರಿ ತಿನ್ಮಲ್ರಕ್ಕ. ಇಲ್ಲಿ ಅರಿಪಾಗ ಒಂದು ಸ್ವಲ್ಪ ಗ್ಯಾಸ್ ತೊಳಿವ ಅಂತ ಹೇಳಿದ್ದೆ ನಾನು. ಆಕಿ ತೊಳೆಯಕ್ಕೆ ಹೋದ್ನಿ ಅಂದ್ರೆ ಹೋಗ್ಲೇ ಇಲ್ಲ ಅಂತಾರೆ ಸ್ವಲ್ಪ ಹಚ್ಚಿದ್ರ ಸಹಿತ ಇದೆಲ್ಲ ಜಿ ಇದಿದ್ದು. ಹಾಗಾಗಿ ಆಕೆ ಮಾಡ್ಯಾಳ್ರಿ ಸೋಡಾ ಪುಡಿ, ಆಮೇಲೆ ಕಡೆ ನಿಂಬೆ ಹಣ್ಣು. ಇಲ್ಲಿ ನೋಡ್ರಿ ಎಲ್ಲ ಕೇಳಾಕೈತೆ ನೋಡ್ರಿ ಹೊಲಸೆಲ್ಲ ಇದು. ಮತ್ತು ಇದೆಲ್ಲ ಹಿಂಗೆ ಸ್ವಚ್ಛ ಆಗೋದ್ರೊಳಗೆ ಅದಕ್ಕೆ ಮತ್ತೆ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊಂಡ್ರಾಯ್ತು ಅಂತಂದು ಮತ್ತೆ ತೋರ್ಸಾಕೈತೆ. ನಮ್ಮ ಅರಿಪ ಎಲ್ಲ ಮುಗಿದ ಮೇಲೆ ತೋರಿಸ್ತಿಯಲ್ಲ ಮನೇನ ಅಂತ ಆಡ್ರಿ. ಕರೆಂಟ್ ಹೋತು.
ಈಗ ಹೋಗ್ಬೇಕಾ? ಅದು ಬಂತು.
ಇಲ್ಲ, ಚಾರ್ಜರ್ ಒಲ್ಲಪದ. ಎಷ್ಟು ಸ್ವಚ್ಛ ಆತು ನೋಡ್ರಿ ಇದೀಗ.
ಚಾರ್ಜಿಂಗ್ ಐತೆ.
ಕರೇನ ಎಂತ ಇದಾಗಿತ್ತು ಇದು.
ನಮಗೂ ಮದ್ವೆ ಗದ್ದಲದೊಳಗೆ ಅದ್ರೊಳಗೆ ತೊಳೆಯೋಕ್ಕಾಗಿದ್ದಿಲ್ಲ. ತೊಳಿವ ಅಂತನದ್ರೊಳಗಂದ್ರೆ ಸ್ವಲ್ಪ ಭಾಳ ಈಜಿ ಆಗ್ಬಿಡ್ತು ಈಗ ಅದು. ತಳ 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 ಹೊಳೆಯಂಗೆ ಆತು ನೋಡ್ರಿ ಅದು. ನಿಂಬೆಹಣ್ಣು ಸೋಡಾ, ತಿನ್ನೋ ಸೋಡಾ ಇರುತ್ತಲ್ರಿ ನೋಡ್ರಿ, ತಳ ತಳ ಹೊಳೆಯಂಗೆ ಆಕತ್ ನೋಡೋದು.
ಇನ್ನೊಂದು ಸ್ವಲ್ಪ ತಿಕ್ಬೇಕಾ, ಈಗ ಅರ್ಜೆಂಟ್ ಐತಲ್ಲ, ಹಂಗಾಗಿ ಸ್ವಲ್ಪ ಮ್ಯಾಗ ಮ್ಯಾಗೆ ತಿಕ್ಕಿದೆ.
ಹ್ಞೂ ಅಂದ್ರೆ ನೋಡಿ ಹೆಂಗೆ ಮಿಂಚಾಕತ್ತದೇನು ಸ್ವಚ್ಛ ಆತು. ಹ್ಞೂ ಇವಾಗ ನೋಡ್ರಿಪ್ಪ, ನಾವು ಒಂದು ರೆಸಿಪಿ ತೋರ್ಸಾರದೀವಿ. ಏನಪ್ಪ ಅಂತ ಹೇಳಿದ್ರ ಇದು ರೀ ಮಿಲ್ಕ್ ಮೇಡ್. ಅದನ್ನ ಅಂಗಡಿ ಒಳಗೆ ತೊಗೊಂಬಂದು ನಾವು ಸ್ವೀಟಿಗೆ ಅದೆಲ್ಲ ಹಾಕಿದ್ವಲ್ರಿ, ಅದನ್ನ ಹೆಂಗೆ ಮಾಡೋದು ಮನಿಯೊಳಗೆ ಅಂತ ಅಂದು ನಾನು ತೋರ್ಸಾಕತ್ತೀನಿ ಫ್ರೆಂಡ್ಸ. ಅದು ಹೆಂಗೆ ಅಂತ ಅಂದು ನೋಡಂಬರ್ರಿ. ಮನಿಯೊಳಗೆ ಹಾಲಿನವು ಅಗಲನು ಇರ್ಲಿಲ್ಲಪ್ಪ ಅಂತ ಹೇಳಿದ್ರ ಮನಿಯೊಳಗಿದ್ದಂಥ ಪಾತ್ರೆನ ತೊಗೊಂಡು ಸ್ವಲ್ಪ ನೀರು ಬಿಸಿ ಮಾಡಿ ಚೆಲ್ಲಿ ಬಿಡ್ಬೇಕ್ರಿ ಅವನ್ನ. ಚೆಲ್ಲಿ ಆಮೇಲೆ ಕಡೆ ಹಾಲು ಬಿಸಿ ಮಾಡ್ಕೋಬೇಕ್ರಿ, ಅಂದ್ರೆ ಒಡೆಯಂಗಿಲ್ರಿ ಹಾಲು. ಇಲ್ಲಿ ನೋಡ್ರಿ, ಈ ಕಪ್ನಿಂತ ಎರಡು ಕಪ್ ಹಾಲು ಹಾಕೊಂತೀನಿ ರೀ ನಾನು. ಇದ್ರಲಿಂತ ರೀ ಒಂದು ಕಟರ್ ಹಾಕೀನಿ ರೀ, ಇನ್ನೊಂದು ಕಟರ್ ಹಾಕೊಂಡ್ಬಿಡ್ತೀನಿ ರೀ. ಮೊದಲು ಬಿಸಿ ಮಾಡಿಲ್ರಿ ಇವ್ನ ಹಾಲು, ಪ್ಯಾಕೆಟ್ನಾಗ ಏನೋ ಹಾಕೊಳಕತ್ತೀನಿ ನಾ ಡೈರೆಕ್ಟ್ ರೀ. ಹ್ಞೂ ಎರಡು ಕಪ್ಪು ಹಾಲು ಹಾಕೊಂಡು ಈಗ ಕುದಿಯಾಕ ಬಿಡನ್ರಿ ಇವನ್ನ. ಈಗ ನೋಡ್ರಿ ಹಾಲು ಬಿಸಿ ಹಾಕತ್ತು. ಈಗ ಒಂದು ಕಪ್ ಸಕ್ಕರೆ ಹಾಕೊಂಬಿಡನ್ರಿ ಅದಕ್ಕೆ. ಒಂದು ಕಪ್ ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡೋಣ್ರಿ ಈಗ.
ಸಕ್ಕರೆ ಕರಗ್ಲೇನು ಮಮ್ಮಿ ಅದು?
ಹ್ಞೂ ಸಕ್ಕರೆ ಕರಗ್ಲಿ ಮಾಡಿ.
ಅರ್ಶಿ ಏನು ಮಾಡತ್ತ ಮೈನ ಏನು ತೊಗೊಂಡು?
ನಾನೇನು ತೊಗೊಂಡು ಏನೋ ಜ್ಯೂಸ್ ಮಾಡ್ತೇನೆ ಅಂತ ಅವಳಕ್ಕೆ.
ಜ್ಯೂಸ್ ಹಂಗಾಗಲ್ಲ ಬಿಡೋದು.
ಹ್ಞೂ ಅದೇ ಮಾಡ್ತಾಳಾಕೆ
ಮಿಲ್ಕ್ ಶೇಕ್ ಮಾಡ್ತೇನೆ.
ಮಿಲ್ಕ್ ಶೇಕ್ ಅಂದ ಮಮ್ಮಿ.
ಮಿಲ್ಕ್ ಶೇಕ್ ಹ್ಞೂ ಮಾಡಿ.
ಹಾಂ, ಇದರ್ಲಿಂತ ಮಾಡ್ರಿ.
ಹ್ಞೂ ಮಾಡಿ. ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಏನು ಮಾಡೋಣಪ್ಪ ಅಂತಂದ್ರೆ ಕುದ್ಸನ್ರಿ ಈಗ ಸಕ್ಕರೆನ ಮತ್ತು ಇದನ್ನು ರೀ ಮಿಕ್ಸ್ ಮಾಡ್ಕೊಂತ ಹಿಂಗೆ ಸಣ್ಣ ಉರಿಟ್ಟಿನಿ ರೀ, ಜೋರು ಇಟ್ಟಿಲ್ಲ. ಈಗ ಚಲೋ ಇದಾಗಲಿ. ಮತ್ತು ಅರಿಪ ಟೊಮೆಟೊ ಹಣ್ಣಲ್ಲಿ ಸಸ್ತಾ ಇದ್ದು ನೋಡಮ್ಮ, ಲಿಂಗರಾಜ್ನವ್ರಿಗೆ ಹೋಗಿದ್ವಲ್ಲ ಅಲ್ಲಿ ಸಸ್ತಾ ಇದ್ದು.
ಹ್ಞೂ ತೊಗೊಂಬರ್ಬೇಕಾಗಿತ್ತು.
ಹ್ಞೂ ತೊಗೊಂಬಂದಿವಲ್ಲ ಮತ್ತೆ ಒಂದು ಕೆ ಜಿ ತೊಗೊಂಬಂದಿನಿ ಒಂದು ಕೆ ಜಿ.
ತಗೊಂಬಂದ್ರೇನ?
ಅಲ್ಲಿ ಇಲ್ಲಿ ನರ್ಸಿ ಆಕಾಶಿಂದ ಅರವತ್ತು ರೂಪಾಯಿ ಅಂತ ವಾಪಸ್ ಬಂದ್ಲ ಮೈಕಿ.
ಹ್ಞೂ
ಅದಕ್ಕೆ ಇವತ್ತು ಅಲ್ಲಿ ತೊಗೊಂಡು ಬಿಸ್ಲಾಗ ಅಡ್ಡಾಡಿದ್ವಲ್ಲ ಅಲ್ಲೇ, ಹಂಗಾಗಿ ಇದಾಕತ್ತು ಬಿಡ್ತಾ. ಮತ್ತೆ ಅಂದ್ರೆ ಒಬ್ಬ ಮನೆಗೆ ಹೋಗ್ಬಿಡಂಬ ಬೇಡ ಅಂತಂದು ಕರ್ಕೊಂಬಂದು ಹೋಗ್ಲಿಲ್ಲ ಕೆಲ್ಸದ ಮೇಲೆ. ಅವ್ರು ಕೆಲಸ ಮಾಡಕತ್ರ ಕರ್ಕೊಂಡು ಹೋಗಿದ್ರ, ಕೆಲಸ ಇಲ್ಲ ಅಂತ ಇವತ್ತಲ್ಲಿ, ಹಂಗಾಗಿ ವಾಪಸ್ ಕರ್ಕೊಂಬಂದ್ರ.
ಹ್ಞೂ ಸಕ್ಕರೆ ಕರಗ್ತೀನಿ ಮಮ್ಮಿ ಅದು.
ಕರಗ್ತಮ್ಮ ಸಕ್ಕರೆ ಕುದಿಬೇಕಿನ್ನ ಸ್ವಲ್ಪ ಕುದಿಲ್ ತಡಿ, ಕುದಿ ಬರಲಿ ಚಲೋ ಹೊತ್ನಾಗ ಈ ಥರ ಕುದಿ ಬಂತಂತ ಹೇಳಿದ್ರ ಆಮೇಲೆ ಕಡೆ ಇದು ತಿನ್ನೋ ಸೋಡಾ ಹಾಕ್ಬೇಕಮ್ಮ.
ಹ್ಞೂ
ಅದು ಕರ್ದ ಚಮಚೆ ಎಲ್ಲಿ ಹೋತದ ಡಬ್ಬಿ
ಇಲ್ಲೈತಿ.
ಐತೆ, ಅದು ಕೊಡಿಲ್ಲ ಅರ್ಶಿ ಅದನ್ನ. ಇವಾಗ ಸೋಡಾ ಪುಡಿ ರೀ, ತಿನ್ನೋ ಸೋಡಾ ಅಂತಾರಲ್ರಿ, ಅದು ಹಾಕೊಂಬಿಡಣ್ರಿ, ಅಡುಗೆ ಹಾಕೋಂಥ ಸೋಡಾ.
ಅಯ್ಯ ಬಂದ್ ಮಾಡ ಮಮ್ಮಿ.
ಹ್ಞೂ ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಆಫ್ ಮಾಡಿದ್ರಿ. ಈಗ ಸ್ವಲ್ಪ ತಣ್ಣ ಮಾಡಿಬಿಟ್ನಂದ್ರೆ ಸ್ವಲ್ಪ ಗಟ್ಟಿ ಬರತ್ರಿ ಇದು. ತಣ್ಣ ಮಾಡಿ ಕಡನ್ರಿ ಈಗ ನೋಡ್ರಿ.
ತನಗಾತ ಮಮ್ಮಿ.
ಹ್ಞೂ, ತಣ್ಣಗಾಗ್ಬೇಕಮ್ಮ ಇನ್ನು. ಅದೇ ಇನ್ನು ತಣ್ಣಗಾಯ್ತಂತಂದ್ರೆ ಒಂದು ಡಬ್ಬೆಗೆ ಹಾಕಿ ಇಡಾಕೆ ಬರೈತಿ.
ಬಿಸಿ
ಮತ್ತು ಇದ್ರಲಿಂತ ಇರಾನಿ ಚಹಾ ಮಾಡ್ಬೋದಮ್ಮ. ಇರಾನಿ ಚಹಾ ಮಾಡ್ತೀವಿ ನಾವು ಅಂತಂದ್ರೆ ಇದು ಬೇಕು.
ಇದೇ ಈ ಥರ. ಹ್ಞೂ
ಹೈದ್ರಾಬಾದಿ ದಮ್ ಇರಾನಿ ಚಾ ಐತಲ್ಲ,
ಲೇತಾರುಮ.
ಹ್ಞೂ ಮಾಡಿ.
ಅದನ್ನ ಮಾಡಕ್ಕೆ ಮಾಡ್ಲೇನ? ಮಾಡ್ಲಾ?
ಹ್ಞೂ
ಮಾಡ್ತೀನಿ ತಡಿ. ಇದು ಸ್ವಲ್ಪ ತಣ್ಣಗಾಯ್ತು ಹಂಗಾರೆ ಸೈಡ್ ಇಟ್ಬಿಟ್ಟೆ.
ಹ್ಞೂ
ಈಗ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ನೀರು ಹಾಕ್ಕೊಂಡು ಇದಕ್ಕೆ ಚಾ ಪುಡಿ ಹಾಕೊಳ್ಳೋಣ್ರಿ.
ಇದಕ್ಕೆ ಫಸ್ಟ್ ಚಾ ಪುಡಿ ಮಾಡ್ಕೊಳ್ಳೋಣ. ಏ ಚಾ ಪುಡಿ ಅಂತ ನೋಡಿ.
ಹ್ಞೂ, ಚಾ ಪುಡಿ ಹಾಕ್ಕೊಂಡು ಚಲೋ ಕುದಿಸ್ಬಿಡೋಣ ಈಗ ಇದನ್ನು. ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ
ಸಕ್ಕರೆ ಸಕ್ಕರೆ ಮಮ್ಮಿ.
ಸಕ್ಕರೆ ಒಂದು ತಟ್ಟಗೆ ಹಾಕನ್ ಬೇಕಂದ್ರೆ ಸ್ವಲ್ಪ ಹಾಕ್ತೀನಿ. ಎಲ್ಲ ಇಟ್ಲಕ್ಕಿ ಅರ್ಶಿಯ ಸಕ್ಕರೆ ಕೊಡಿಲಿ, ಯಾಕಂತಂದ್ರೆ ಮಿಲ್ಕ್ ಮೇಡ್ ಹಾಕ್ಬೇಕಲ್ಲ ನಾವು, ಆಮೇಲೆ ಅದು ಸಕ್ಕರೆ ಇರ್ತೈತಿ, ಹಾಗಾಗಿ ಒಂದು ಸ್ವಲ್ಪ ಹಾಕ್ತೀನಿ, ಎಷ್ಟು ಸಾಕು.
ಹ್ಞೂ
ಹಾಂ, ಈಗ ಇದನ್ನೇನು ಮಾಡೋಣ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಕುದಿಸ್ಬಿಡೋಣ ಇದನ್ನ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ತಡಿ. ಹಾಂ, ಕುದಿಸ್ಬಿಡೋಣ ಈಗ ಅದನ್ನ. ಹ್ಞೂ, ಇಲ್ಲಿ ನೋಡ್ರಿ, ನಾನು ಇರಾನಿ ಚಾ ಮಾಡಕ್ಕೆ ನಾನು ಚಾ ಪುಡಿನ ಮತ್ತು ಸಕ್ಕರೆ ಹಾಕಿಟ್ಟೀನಿ ರೀ.
ಲೇಮ.
ಅದು ಏನಪ್ಪ ಅಂತ ಹೇಳಿದ್ರೆ ಏಲಕ್ಕಿ ಹಾಕ್ಬೇಕ್ರಿ ಅದ್ರಾಗ. ಆದ್ರೆ ನಾವು ಅಮ್ಮ ಏಲಕ್ಕಾಯಿ ಚಾ ಕುಡಿಯಂಗಿಲ್ಲ, ಹಾಗಾಗಿ ಏಲಕ್ಕಾಯಿ ಹಾಕಿಲ್ಲ ನಾವು. ನೀವು ಹಾಕೋರಿ ಏಲಕ್ಕಾಯಿ ಇಡಿ, ಏಲಕ್ಕಾಯಿ ಹಾಕೊಂಡು ಆಮೇಲೆ ಕಡೆ ತಕೊಂಬಿಡ್ರಿ. ಈಗ ಇಲ್ಲಿ ಹಾಲು ಬಿಸಿ ಇಟ್ಟೀನಿ ನಾನು. ಹಾಲು ಹೆಂಗೆ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ನಿಮಿಷ ಚಲೋ ಕುದ್ದು ಬಿಡ್ಬೇಕ್ರಿ ಹಾಲು. ಇವು ಉಕ್ಕು ಬರೋದ್ರೊಳಗಂದ್ರೆ ಸಣ್ಣ ಇಡ್ಬೇಕ್ರಿ. ಹಂಗೆ ಇಟ್ಟಿಟ್ಟಿಟ್ಟು ಕುದಿಸನ್ರಿ ಈಗ ಹಾಲು. ನೋಡ್ರಿ ನಮ್ಮ ಮಿಲ್ಕ್ ಮೇಡ್ ಹೆಂಗೆ ಆತಂತಂದ್ರೆ ಟೇಸ್ಟ್ ಹೆಂಗೈತಿ?
ಮಸ್ತಾಗೈತೆ ಮಮ್ಮಿ.
ಈಗ ಟೇಸ್ಟ್ ನೋಡೇ ಬಿಟ್ರಿ ಅದ್ರದ್ದು ಹೆಂಗಾಗೈತಾರಿಪ್ಪ.
ಮಿಲ್ಕ್ ಮೇಡ್ ಹಂಗಾಗೈತಿ.
ಮತ್ತು ಹಂಗೆ ಆಕೈತಮ್ಮ, ಹಿಂಗೆ ಮಾಡೋದು ಮತ್ತೆ ಅದನ್ನ ನೋಡೋದಕ್ಕೆ ಕಲರ್ ನೋಡಲ್ಲ ಹೆಂಗಾಗೈತಿ.
ಸುಮ್ಮನೆ ಇಂಥದ ತಗೋ, ಇಪ್ಪತ್ತು ರೂಪಾಯಿದೊಳಗೆ ಆಕೈತಿ.
ಹ್ಞೂ, ಆಗ್ಬಿಡ್ತೈತಿ.
ಇಪ್ಪತ್ತಾರು
ಹಂಗೆ ಮಾಡೋಣ ನಾವಿನ್ ಮ್ಯಾಗಿಂತ ಒಂದು ಡಬ್ಬಿ ತುಂಬಿ ತುಂಬಿಟ್ಬಿಡೋಣ.
ಆದಲ್ಲ ಮಮ್ಮಿ, ಇಪ್ಪತ್ತಾರು ರೂಪಾಯಿದೊಳಗೆ ಆಕೈತಿ.
ಹ್ಞೂ, ಆಕೈತಿ.
ನಾವೆಲ್ಲ ಹೊರಗೆ ಹೋಗಿ ಎಷ್ಟು?
ಅಯ್ಯೋ ಅಯ್ಯೋ, ನೂರು ರೂಪಾಯಿ, ನೂರ ಇಪ್ಪತ್ತು, ನೂರ ಐವತ್ತು ಹಿಂಗಿರ್ತಾವು.
ನೂ ನೂರ ಎಂಬತ್ತು ನಾವು.
ಹ್ಞೂ, ಇಷ್ಟು ಇರಂಗಿಲ್ಲ ಅದು, ಸಣ್ಣ ಡಬ್ಬಿ ಒಳಗೆ ತುಂಬಿರ್ತಾರ ಅವ್ರಷ್ಟ.
ಹ್ಞೂ ಈ ಚಮಚಲಿ ಒಂದು ಎರಡು ಮೂರು ಚಮಚ ಬರ್ತದೆ ಅಷ್ಟೆ.
ಏ ತುಂಬಿರ್ತೈತದ, ತುಂಬಿರ್ತೈತಿ.
ಹ್ಞೂ, ಹಾಂ, ನಿಂದಿದೆ ಹಂಗೆ ಮಸ್ತ್ ಐತಲ್ಲ ಅರ್ಶಿಯ ಮಜಾ.
ಕೇಕ್ ಮಸ್ತ್ ಆಗಿತ್ತು.
ಹ್ಞೂ, ಸೂಪರಾಗಿತ್ತು ಅದು.
ಮಿಲ್ಕ್ ಶೇಕ್ ಅದು, ಮ್ಯಾಂಗೋ ಮಿಲ್ಕ್.
ಶಾರ್ಟ್ ವಿಡಿಯೋ ಮಾಡ್ಯಾಳ್ರಿಪ್ಪ ಆಕಿ ಅದ್ರದ್ದು. ಈಗ ಇಲ್ಲಿ ಹಾಲು ಬಿಸಿ ಬರಾಕತ್ತಾವ, ಕುದಿಯಾಕತ್ತಾವ್ರಿ. ಕುದಿಲಿಕ್ಕೆ ಚಲೋ ಹೊತ್ನ್ಯಾಗ ರೀ ಅವು.
ಕುದ್ತಾ ಮಮ್ಮಿ ಅದು?
ಕುದಿಬೇಕಮ್ಮ ಇನ್ನೂ ಇವು ಮಸ್ತಾಗಿ.
ಹ್ಞೂ ನಾವು ಕುಡಿದಿದ್ದಲ್ಲ ಮಮ್ಮಿ ಆ ಜಮ್ಜಮ್ ಹೋಟೆಲ್ ಕಡೆ, ಅಲ್ಲೇ ಬಿರಿಯಾನಿ ತಿಂದು ಅದ್ರ ಕೆಳಗ ಚಾ ಕುಡಿದ್ ಬಂದು.
ಹ್ಞೂ, ಅಂಥದ್ದಾಗಿದೆ. ಅದೇ ಥರ ಕುಡ್ದು ಬಂದ್ವಲ್ಲ, ಹಾಕ್ತಿದ್ದ.
ಪಾಪ ಅವ್ರು ಮಲೈ ಹಾಕಂದ್ರ ಹಾಕ್ತಿದ್ರು, ನೀ ಹಾಕ್ತಿಲ್ಲ?
ನಾನು ಹಾಕ್ತೀನಿ, ನನಗೆ ಹತ್ತು ಹತ್ತು ರೂಪಾಯಿ ಕೊಡಬೇಕು.
ಮಲೈ ಬಂದ್ರ ಹಾಕುವ.
ಹ್ಞೂ, ಮಲೈ ಬಂದ್ರೆ ಹಾಕ್ತೀನಿ, ಇಲ್ಲ ಅಂತಂದ್ರೆ ಇಲ್ವಾ?
ಹಾ, ಬೇಡ.
ಹೌದಿಲ್ಲ?
ಹ್ಮ್
ಹ್ಞೂ, ಮತ್ತೆ ಮಲೈ ಬಂದ್ರೆ ಹಾಕೋದು ನಮ್ದು, ಮಲೈ ಬರಲ್ಲ ಅಂದ್ರೆ ಹಾಕ್ಬೇಕು ನಿಮ್ಗೆ.
ನಿಮ್ಮ ಹಾಲ್ ನೋಡಿದ್ರ ಕಾಣಿಸಲ್ಲ ಬರ್ತದಂತ.
ಬರ್ತೈತೆ ಅಂತ ಕಾಣಿಸಲ್ತ? ಅಯ್ಯೋ, ನಮ್ಮ ಹಾಲು ನೋಡಿದ್ರೆ ಬರೋದ ಕಾಣಿಸಲ್ತಂತ್ರಿ ಆಕಿಗೆ. ಇವ್ರ ಮಲೈ ಬರೈತೆ ಅಂತ ಹೇಳಂದ್ರಿ. ಬರೈತೆ ಸುಮ್ಕೊಂದ್ರ ಅರ್ಶಿಯ, ಹೆದರ್ಸ್ಬೇಡ ನೀನು. ಹಿಂಗೆ ತೆಗಿಬೇಕಿದನ್ನ, ಇದು ಮಲೈನ ಇದು. ಹ್ಞೂ, ನೋಡ್ರಿ ಇವಾಗ ಹಾಲು ಕುದ್ದು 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 ನಮ್ಮ ಕೆನೆ ಎಲ್ಲ ಬಿಡಾಕತ್ತಾವ ನೋಡ್ರಿ. ಅದೇ ಅದಿಲ್ಲ ರೀಪ.
ಹ್ಮ್
ಹ್ಞೂ, ಕೆನೆ ಎಲ್ಲ ಆಗಾಕತ್ತೈತಿಪ್ಪ ಅಂತೇಳಿ ಅಂದಾಗ ಸ್ವಲ್ಪ ಚಮಚ ತೊಗೊಂಡು ಕೈ ಇಡಂತ ಇರ್ರಿ.
ಡಬ್ರಿಕಿನ ಚಮಚನ ದೊಡ್ಡದಾತ ನಮ್ದು. ಹಾಂ, ಈ ಥರ ಮಾಡ್ಕೊಂಡು ಇವಾಗ ಏನು ಮಾಡೋಣಪ್ಪ ಅಂದ್ರೆ ನಾವೇನು ಮಾಡಿಟ್ಟಿವಲ್ರಿ ಮಿಲ್ಕ್ ಮೇಡ, ಅದನ್ನು ಹಾಕೊಂಬಿಡಣ್ರಿ ಒಂದು ಸ್ವಲ್ಪ ರೀ. ನೋಡ್ರಿ ಈಗೆಲ್ಲ ಪೂರ ಮಲೆ ಮಲೆ ಆದಂಗೆ ಆತ್ರಿ ಇದು. ಅದೇನು ರೀ ಒಂದು ಮಿಲ್ಕ್ ಮೇಡ್ ನೋಡರಿಪ್ಪ ಹೆಂಗಾತು ಈಗ.
ಹ್ಞೂ ಮಸ್ತ್ ಆತು.
ಅದಿಲ್ಲ, ಈಗ ಹಾಲಿನೊಳಗೆ ಇಷ್ಟು ಹಾಕೊಂಬಿಡೋಣ ನಾವು.
ಹ್ಞೂ
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕ್ತೇನೆ.
ಇನ್ನು ಸ್ವಲ್ಪ ಹಾಕ್ತೆ.
ಹ್ಞೂ, ಈಗ ಏನು ಮಾಡೋಣಪ್ಪ ಅಂದ್ರೆ ಇನ್ನು ಮಿಕ್ಸ್ ಮಾಡೋಣ. ಇದು ಇರಾನಿ ಮಾಡುವಂಥ, ಇರಾನಿ ಚಹಾ ಮಾಡುವಂಥ ಪದ್ಧತಿ ಇದು.
ಇರಾನಿ ಚಾ ಫೇಮಸ್ ಆಗೈತಿ ಈಗ ಅದು.
ಹಾಂ, ಇರಾನಿ ಹ್ಞೂ ಫೇಮಸ್ ಚಹಾ ಅದು.
ನಾವು ಮೊನ್ನೆ ಕುಡಿದು ಬಂದ್ರೆ ಮಸ್ತ್ ಆಗಿತ್ತು.
ಇವಾಗ ನೋಡ್ರಿ ಫುಲ್ಲು ಮಲೈ ಮಲೈ ಆದಂಗೆ ಆಗ್ಬಿಡೈತ್ರಿ ಇದು. ಅಂದ್ರೆ ಕೆನೆ ಕೆನೆ ಆದಂಗೆ ಆಗ್ಬಿಡೈತ್ರಿ ಇದು. ಇಷ್ಟು ಟೇಸ್ಟ್ ಆಗತ್ತೆ ರೀ ಇದು ಚಾದೊಳಗೆ ಹಾಕೋದ್ರೊಳಗೆ ಅಂದ್ರೆ ಅಷ್ಟು ಟೇಸ್ಟ್ ಕೊಡೋದು ನೋಡ್ರಿ ಇದು. ಈಗ ನೋಡ್ರಿ ಚಹಾ ಕುದ್ದು ಕುದ್ದು ಎರಡು ವಾಟಿಗೆ ಇಟ್ಟಿದ್ದು ಒಂದು ವಾಟಿಗೆ ಆಗೈತ್ರಿ. ಈಗ ಏನು ಮಾಡೋಣ ಅಂದ್ರೆ ಒಂದು ಇದ್ರೊಳಗೆ ಸೋಸ್ಕೊಂಬಿಡೋಣ್ರಿ ಇದನ್ನ. ಇವಾಗ ಸ್ವಲ್ಪ ಹಾಲು ಏನು ಬಿಸಿ ಮಾಡ್ಕೊಂಡಿಲ್ರಿ ಅವ್ನು ಹಾಕೊಳ್ಳೋಣ್ರಿ. ಈಗ ಚಹಾ ಹಾಕೊಳ್ಳೋಣ್ರಿ. ಹ್ಞೂ, ಈಗ ಏನು ಮಾಡೋಣಪ್ಪ ಅಂದ್ರೆ ಮತ್ತೊಂದು ಸ್ವಲ್ಪ ಹಾಲು ಹಾಕೊಳ್ಳೋಣ್ರಿ ಮೇಲೆ. ಪೂರ ಹಿಂಗೆ ಕಾಣಕೈತ್ರಿ ನಿಮ್ಗೆ ಇದು ಅಷ್ಟೇ ರೀ, ಆದ್ರೆ ಫುಲ್ ಕೆನೆ ಕೆನಿನ ಆಗೈತ್ರಿ ಇದು ಚಾ ರೀ. ನೋಡ್ಬೋದು, ಕಾಣಿಸಾಯ್ತೇನ ರೀಪ? ಹ್ಞೂ, ಫುಲ್ ಕೆನಿನ ನೋಡ್ರಿ ಹೆಂಗಾಗೈತ್ರಿ ಚಾ ಇದು, ಸೂಪರ್ ರೀ.
ಇನ್ನ ಫುಲ್ ಕಿಣಿ ಹಾಕ್ತಾರ.
ಹ್ಞೂ, ಅಯ್ಯೋ ಭಾಳ ತನ ಇದನ್ನ ಮಾಡ್ಬೇಕು, ಮತ್ತು ತಣ್ಣಗೆ ಇಡ್ಬೇಕು ಸ್ವಲ್ಪ ಹಾಲು ಅದನ್ನ, ಅಂದ್ರೆ ಮ್ಯಾಲೆ ಕೆನೆ ಬಿಡೈತಿ. ನಾವು ಹಂಗೆ ಸುಡ್ ಸುಡೋದು ಮಾಡಿ ಸುಡ್ ಸುಡೋದು ಹಾಕೊಳಕತ್ತೀವಿ.
ಹ್ಞೂ
ಹಾಕ್ಲಿನ ಸ್ವಲ್ಪ ಇನ್ನು ಸಾಕ ಸಾಕ ಫುಲ್ ಕೆನೆ ಕೆನೆ ಬಿಡುವಂತ ನೋಡ್ರಿ ಈಗ ಅದು ಅಷ್ಟು ಚೆನ್ನಾಗೈತ್ರಿ.
ಸಾಕು ಬಿಡು ಸಾಕು.
ನೋಡೋಣ ಟೇಸ್ಟ್ ಮಾಡಿ ಹೆಂಗಾಗೈತಿ ಅಂತ ಹೇಳಿ ಅಂತ ನಮ್ದು ಇರಾನಿ ಚಾ. ಹ್ಞೂ ಹರಿಪ ಸೂಪರ್ ಚಾ, ನಿಜವಾಗ್ಲೂ ಎಷ್ಟು ಟೇಸ್ಟ್ ಆಗೈತಿ ಅಂತ ಹೇಳಿದ್ರಿ.
ಹ್ಞೂ
ಅಯ್ಯೋ ನೀವು ಮಾಡ್ಕೊಂಡು ಕುಡಿಬೋದ್ರಿ ಮನಿಯೊಳಗೆ, ಅಡ್ಡಿ ಇಲ್ರಿ ಮಾಡ್ಕೊಂಡು ಕುಡಿಯಾಕ. ಎಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ರೊಕ್ಕದೊಳಗೆ ಆಗೋಂಗಂತ ರೆಸಿಪಿ ನಾನು ತೋರಿಸಿನಿ ಫ್ರೆಂಡ್ಸ್. ಯಾಕಂದ್ರೆ ಇವಾಗ ಮಳೆಗಾಲದ ಹತ್ತಿತ್ತಂದ್ರೆ ಇಂಥ ಚಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಅಂಕರ ಸೂಪರ್ ಆಗಿರ್ತೈತ್ರಿ. ಏನಾರ ಸ್ವಲ್ಪ ಸ್ನ್ಯಾಕ್ಸ್ ಅದು ಮಾಡ್ಕೊಂಡು ತಡ್ರಿ ಇನ್ನೊಂದ್ಸಲ ಕುಡಿತೀನಿ ರೀ.
ಸಾಕು ಬಿಡು ಮಮ್ಮಿ.
ಟೇಸ್ಟ್ ಅಂತೂ ಸಖತ್ತಾಗೈತ್ರಿ.
ಇಲ್ಲಿ ನೋಡ್ರಿ ಇವಾಗ ಮಿಲ್ಕ್ ಮೇಡ್ ಎಲ್ಲ ತಣ್ಣಗಾತ ಮಸ್ತ್.
ತಣ್ಣಗಾತಲ್ಲ?
ಹ್ಞೂ ಮಸ್ತ್ ಆಗೈತಿ.
ಹ್ಞೂ ಹ್ಞೂ ತಣ್ಣಗೈತದಿಲ್ಲ?
ಇದ್ರ ಇದು ಇವಾಗ ತಣ್ಣಗಾಗೈತಿ ನಾವು ಕೈಯಾಗ ಹಿಡ್ಕೊಂಡು.
ಹ್ಞೂ, ಫುಲ್ ತಣ್ಣಗೈತ. ಹ್ಞೂ ಹ್ಞೂ ನೋಡ್ರಿ
ಇವಾಗ ಇದು ಒಂದು ಡಬ್ಬಿದೊಳಗೆ ಹಾಕೊಂಡ್ಬಿಡೋಣ್ರಿ.
ಸ್ವಲ್ಪ ಸ್ವೀಟ್ ಮಾಡಿದಾಗ ಒಂದು ಈ ಚಮಚಲಿಂತ ಒಂದು ಚಮಚೆ ಹಿಂಗೆ, ಭಾಳ ಮಾಡಿದಾಗ ಸ್ವಲ್ಪ ಎರಡು ಚಮಚೆ ಹಿಂಗೆ ಹಾಕಿದ್ನಿ ಅಂತ ಹೇಳಿದ್ರೆ ನಾವು ಹ್ಞೂ ಹ್ಞೂ ಅಂಗಡಿ ಒಳಗಿನ ತೊಗೊಂಬರೋಂಥ ಅವಶ್ಯಕತೆ ಇರಂಗಿಲ್ಲ ರೀ.
ಸೂಪರ್ ಆಗೈತಿ.
ಮನೆಯೊಳಗೆ ಹೆಂಗೆ ಮಾಡ್ಬೋದು ಅಂತ ಹೇಳಿ ನಾನು ತೋರಿಸ್ಕೊಟ್ಟಿನಿ ಫ್ರೆಂಡ್ಸ. ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳು ಬರ್ರಿ. ಇವಾಗ ಫ್ರಿಜ್ನೊಳಗೆ ಇಟ್ಬಿಡೋದ್ರಿ ಇದನ್ನ, ಡಬ್ಬನ ತೊಗೊಂಡು ಹೋಗಿರಿ.
ಮತ್ತು ಚಹಾದೊಳಗೆ ಹಾಕೊಂಡು ಕುಡೀರಿ, <laughs> ಎಷ್ಟು ಸಖತ್ ಟೇಸ್ಟ್ ಆಗೈತಿ ಅಂತ ಹೇಳಿದ್ರೆ ಹಂಗೆ ತಿನ್ನಾಕ ನಮ್ಮ ಅರ್ಶಿ ಅರಿಫ್ ಅಂತ ಯಮ್ಮ ಹಂಗೆ ತಿನ್ನಾಕನ ಎಷ್ಟು ಟೇಸ್ಟ್ ಆಗೈತಿ ಇದು ಅಂತ ಅನ್ನಕತ್ತಾಳ್ರಿ.
ಹಂಗ ತಿನ್ನಕನ ಸೂಪರ್ ಆಗೈತಿ.
ಖರೇನ ಅಷ್ಟು ಸಖತ್ತಾಗೈತ್ರಿ. ಸ್ವಲ್ಪ ಹಾಲು ಹಾಕೊಂಡು ಹಾಲಿನ ಮ್ಯಾಗ ಇದನ್ನ ಹಾಕೊಂಡು ಕುಡಿದ್ರೂ ಟೇಸ್ಟ್ ರೀ. ಈ ಕೈಲಿ ಮುದ್ದ ಮುಟ್ಬೇಡಮ್ಮ, ಅದನ್ನ ಚಮಚಲ್ಲಿ ತೆಗಿಬೇಕಾಯ್ತು.
ಇವಾಗಿಲ್ಲಿ ಮಿಲ್ಕ್ ಮೇಡ ಫ್ರಿಜ್ ಒಳಗೆ ಇಡತ್ತಾರ.
ಫ್ರಿಜ್ನೊಳಗೆ ಇಡ್ಬೇಕಮ್ಮ ಅದನ್ನ, ಅಂದ್ರೆ ನೀ ಎಷ್ಟು ದಿನ ಇಟ್ಟನ ಏನಾಗಂಗಿಲ್ಲ ಅದು. ನಾನೀಗ ಏನು ಮಾಡ್ತೀನಿ ಅಂದ್ರೆ ಇರಾನಿ ಚಹಾ ಜೊತೆ ಬಂದು ತಿಂತೀನಿ ಮನ್ಯಾಗ. ನಾ ಅದನ್ನ ಚಹಾ ಕೊಡ್ಲ ಹಂಗ ಇಟ್ಟಿದ್ದೆ, ಈಗ ಬನ್ನಿ ಜೋಡಿ ಸೇವಿಸ್ತೀನಿ, ಅಂದ್ರೆ ಇನ್ನೂ ಟೇಸ್ಟ್ ಆಗುತ್ತಾ ಅಂದ್ರೆ ಇದನ್ನ ಬ್ರೆಡ್ ಎತ್ಕೊಂತೀನಿ ನಾನು.
ಹ್ಞೂ
ಅಮ್ಮನ ತಿಂದ್ರೆ ಬನ್ನ, ಮತ್ತು ಅವ್ರು ತಿಂದು ಹೇಳಿದ್ಮೇಲೆ ನಾನು ತಿನ್ನಕ್ಕೆ ಬಂದಿದ್ದಮ್ಮ.
ಹ್ಞೂ
ಈಗ ಭಾಳ ಟೇಸ್ಟ್ ಆಗಿದಾರಿಪ್ಪ.
ಟೇಸ್ಟ್ ಆಗೈತೆ.
ಹ್ಞೂ ನನಗಂತ್ರ ಅದನ್ನ ಎಷ್ಟು ಹೊಗಳಿದ್ರನ ಸಮಾಧಾನ ಆಗವಲ್ತು, ಅಷ್ಟು ಟೇಸ್ಟ್ ಆಗೈತಿ. ನೀವು ಹಂಗೆ ಕುಡಿದ್ರಿ, ಬನ್ನೊಳಗೆ ಎದ್ಕೊಂಡು ತಿನ್ಬೇಕಾಯ್ತು ನಾವು, ಇನ್ನೂ ಟೇಸ್ಟ್ ಆಗ್ತಿತ್ತು.
ಹಂಗ ಕುಡಿದೀವ.
ಇವಾಗ ಆಗಲಿಗೆ ಸಾಯಂಕಾಲ ಆತ್ರಿ. ನಾವು ಅಂಗಡಿಗೆ ಅದೆಲ್ಲ ಹೋಗಿ ಅಮ್ಮ ಮೀನಿದ್ದ ಅಂಗಡಿ ಅದೆಲ್ಲ ಹಚ್ಚಿ ಬಂದು ಹಚ್ಕೊಟ್ಟು ಬಂದ್ರಿ. ಆಮೇಲೆ ಕಡೆ ಬಂದು ಒಬ್ಬ ಕಸ ಹೊಡೆದಾಡ್ರಿ, ಒಬ್ಬ ಬಾಂಡೆ ತಿಕ್ಕಾಕತ್ತಾಡ್ರಿ ಅರ್ಶಿ ರೀ. ಆಮ್ಯಾಕ ನಾನು ಬಂದು ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಅಡುಗೆ ಮಾಡ್ಬೇಕಲ್ರಿ ಇವ್ರೆ, ಏನು ತೇಳಿ ತಂದು ಮಾಡಿಬಿಡ್ತಾರೆ. ಏನು ಮಾಡ್ತೀರಿ ಬಾರಿಪ್ಪ ಅಡುಗೆ?
ಹ್ಞೂ ಸಾರು ಐತ್ವಾ ಅನ್ನ ಅನ್ನನೂ ಐತಿ.
ಅಡುಗೆ ಏನು ಮಾಡ್ತೀರಿ? ಹಾಂ, ಸಾರು ಐತೆ, ಆಗುತ್ತಾ ಇಲ್ಲ ನೋಡು. ಪಲ್ಯಕ್ಕೆ ಏನೈತಿ?
ಪಲ್ಯಕ ಏನಿಲ್ಲ,
ಹಾಂ, ಮೂಲಂಗಿ ಅದೆಲ್ಲ ಖಾಲಿ ಆತಾ? ನಿನ್ನೆ ನಿನ್ನೆ ಏನು ತೊಗೊಂಬಂದ್ಲ ನೋಡು ಅರ್ಶಿ, ದೊಡ್ಡ ಮೆಣ್ಸಿನ್ಕಾಯಿ ಏನು ಅದಾವ ನೋಡಮ್ಮ, ಕೆಟ್ಟೋಕವು.
ಮೂಲಂಗಿ ಐತಿ.
ಬದ್ನಿಕಾಯಿ ಅದಾವು, ಮಾಡ್ರಿ ಅವನ್ನ.
ಹ್ಞೂ
ನಾನು ಚಾ ಕೊಟ್ಟು ಬರಲ್ಲ ಅಮ್ಮಾಗ?
ಹಾಂ
ಹ್ಞೂ ನಮ್ಮ ಅರ್ಶಿ ನೋಡ್ರಿ ಎರಡು ಬುಟ್ಟಿ ಬಾಂಡೆ ಅದಾವ ರೀ. ಹೌದು, ಇದು ಏನ್ರ ಏನ್ರ ಮಾಡ್ತೀವಲ್ರಿ, ಅವು ಬಾಂಡೆ ಜಾ ಜಾಸ್ತಿನ ಆಗಿಬಿಡ್ತಾವೆ ರೀ. ಸೀಕರಣೆ ಚಪಾತಿ ಮಾಡ್ಬೇಕಾಯ್ತು, ನಾಳೆ ಮಾಡೋಣ, ಹೌದಿಲ್ಲ?
ನಾ ಮಾಡು.
ನಾಳೆ ಮಾಡೋಣ ಇವತ್ತು ಇರಾ ಹಾಂ ಗುಲಾಬ್ ಜಾಮೂನು ಮಾಡ್ದ ಅಂತ ನೋಡ್ಬೇಕೆ, ಮಾಡಂತ ತಗೋರ್ವ. ಇಲ್ಲ ಅಮ್ಮಾಗ ಚಾ ಮಾಡ್ಕೊಂಡು ಹೋಗೋಣ. ಕಟ್ ಮಾಡಿದೆ ಹಸಿಪ, ನಂಗೆ ಸ್ವಲ್ಪ ಕೊಡು ನೋಡೋಣ ಹೆಂಗೈತಿ.
ಹ್ಞೂ.
ತಗೊಲ್ಲ ನಿಂದು ಬೇಡ, ದೊಡ್ಡ ಬೇಡ ಮತ್ತು.
ತ.
ಹಾಂ ಹಾಂ
ಹ್ಞೂ.
ರೊಟ್ಟಿ ಮಾಡತ್ತಿ ಮಮ್ಮಿ ಇವತ್ತು? ರೊಟ್ಟಿ ಮುಖಕ್ಕೆಲ್ಲ ಹಿಟ್ಟು ಹಚ್ಕೊಂಡ್ಬಿಟ್ಟಿಯಲ್ಲ
ಬೆಳಿಗ್ಗೆ ಮತ್ತೆ ಇಟ್ಟದೈತನಮ್ಮ, ಏನೈತನಮ್ಮ ಖರೇನಾ?
ಆ ಕಡೆ. ಹ್ಞೂ ಹ್ಞೂ ಹೌದು.
ಹ್ಞೂ ಹೌದಾ? ಬದ್ನಿಕಾಯಿ ಪಲ್ಯ ಮಾಡಿಯಾ ಮತ್ತೆ ಅದ್ರೊಳಗೆ ರೊಟ್ಟಿ ಬೇಕಲ್ವಾ?
ಬದ್ನೆಕಾಯಿ ಪಲ್ಯ ಮಾಡಿಲ್ಲ ನಾ,
ಮತ್ತೇನು ಮಾಡಿದೆ?
ದೊಡ್ಡ ಮೆಣಸಿನ್ಕಾಯಿ ಪಲ್ಯ.
ಅಯ್ಯ ಸುಳ್ಳು ಹೇಳ್ತೀನಿ, ಸುಳ್ಳು ಹೇಳಾಕತ್ತೀನಿ.
ಹಾಂ,
ಬದ್ನಿಕಾಯಿ ಪಲ್ಯ ಮಾಡಂತ ಹೇಳಿದ್ದಿಲ್ಲ.
ದೊಡ್ಡ ಮೆಣಸಿನ್ಕಾಯಿ ಮಾಡೇನಿ ಮಮ್ಮಿ.
ಏನು ಚಾಲೆಂಜು ಇವತ್ತು? ಒಟ್ಟು ಏನಾರ ಒಂದು ಇದ್ರೊಳಗೆ ಇರ್ತೀರಿ ನೀವು, ಕುರ್ಕುರಿ ಅಂತ.
ಕುರ್ಕುರಿ.
ನೀನು ಹಾರ್ಸಾಕ ಆಗಂಗಿಲ್ಲ ಬಿಡು ಆಕಿಗೆ.
ಹ್ಮ್ ಹೊಡ್ಯಾತ ಹೊಡಿತಾಳಂತ ಸೋತ್ರ.
ಆಕಿಗೆ ನೀನು ಸೋಲ್ಸಾಕ ಹೊಡಿತಾಳಂತ ಸೋತ್ರ.
ಹ್ಮ್
ಆಕಿ ಸೋತ್ರ ನೀ ಹೊಡ್ಯದನ? ಆದ ವರ್ಷ ನೀನು ಎರಡು ಕೈ ತೊಗೊಂಡಾಡ ಅರ್ಶಿಯ. ಅರ್ಶಿ ತಿನ್ನೋದ್ರ ಮೊದ್ಲ ಎಸ್ಪರ್ಟ್.
ನಿಂದ.
ಯಾವ್ದು ನಂದ ನಮ್ಮಲ್ಲಿ ಬಾ. ಹಾಂ, ಆರಿಪ ಗೆದ್ಲು.
ಇಲ್ಲ ಅಂಗಡಿ ಕಡೆ ಬಂದಿರಿ ನಾನು. ಎಲ್ಲ ಸೀಪ ಆಮ್ಯಾಗ ನಮ್ಮ ಮನೆಯವರೆಲ್ಲ ಸಾಮಾನು ತೊಗೊಂಡು ಹೋಗ್ಯಾರ. ಈಗ ಅಮ್ಮನ ಕರ್ಕೊಂಡು ಹೋದ್ರ ಅಂತೇಳಿ ಬಂದೆ ನಾನು. ನೋಡ್ರಿ, ಆ ಕಡೆ ಮಾಡ್ಯಾರಿ ರೋಡು, ಈ ಕಡೆ ರೋಡ ಮಾಡಿಲ್ರಿ. ಇನ್ನು ಹಂಗೈತಿ, ಮಾಡ್ಕೊಂತ ಬರಾಕತ್ತಾರ ಇವಾಗ. ಅದು ಮಾಡಿದ ಮೇಲೆ ನಮ್ಮಂದು ಅಂಗಡಿ ಬಂದಾಗುತ್ತೆ ಏನೋ ಗೊತ್ತಿಲ್ಲ ರೀ ಒಟ್ಟು. ನೋಡ್ಲಿ ಎಲ್ಲ ಹೆಂಗಾಗೈತ್ರಿ ಅಂಗಡಿ. ಇಲ್ಲೇ ಹಚ್ತಿದ್ರ ಅಮ್ಮ ಅಂಗಡಿ ಮೊದಲ. ಅದೆಲ್ಲ ಸಿಮೆಂಟಿಂಗ್ ಕಟ್ಟಿ ಎಲ್ಲ ಇದಾಗಿ ಮಾಡೈತ್ರಿ, ಹೊಡೆದಾರಿ ಅದನ್ನ.
ಊಟ ಮಾಡಿಲ್ಲ ಮಮ್ಮಿ?
ಹೊಟ್ಟೆ ಹಸ್ದೋಗಿದ್ದಿಲ್ವ ಇವತ್ತು, ಹೊಟ್ಟೆ ಹಸಿದ್ದಿಲ್ಲ, ಹಂಗಾಗಿ ಬೇಡ ಅಂತ ಅಂದು ಅಮ್ಮಗಷ್ಟ ಕೊಟ್ಟು ಬಂದೆ.
ಊಟ ಮಾಡ್ಬೇಕು ರಾತ್ರಿ.
ನೀವು ಉಂಡ್ರಿಲ್ಲ?
ನಾ ಉಂಡೆವಾ.
ಊಟ ಮಾಡಿದ್ರೆ ನಾನು ಅಮ್ಮಗೂ ಬಾಬಾರಿಗೆ ಊಟ ಕೊಟ್ಟು ಎತ್ತಿ ಬಿಡು ಅವನ್ನೆಲ್ಲ ಉಂಡಿದ್ವು ಅಂತಂದು ಹೇಳಿ ಬಂದೆ ರೀ. ಯಾಕೋ ನನಗೂ ಸಮಾಧಾನ ಅನ್ನಿಸ್ಲಿಲ್ಲ ರೀ, ಅದಕ್ಕೆ ಯಾವ ಊಟನೂ ಬೇಡ ಏನು ಬೇಡ ಅಂತ ಸುಮ್ಮನೆ ಬಂದೆ ಮೇಲೆ ಮಕ್ಕೋಬೇಕಂತ ಹೇಳಂತ್ರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಹೊಡೆದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.